Hello friends, welcome back to my channel. ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ ಪ್ರಥಮ BA Bcomನ Kannada ಸವಿಸ್ತರದಲ್ಲಿ ಬರುವಂತಹ ಕೊನೆಯ ನಾಟಕ ಅಂದರೆ ಟಿಂಗರ ಬುಡ್ಡಣ್ಣ ಅನ್ನುವಂಥ ಒಂದು ನಾಟಕದ ಸಾರಾಂಶ ಅಥವಾ ವಿಶ್ಲೇಷಣೆಯನ್ನು ನೋಡಿದ್ವಿ. ಇವತ್ತು ಆ ನಾಟಕಕ್ಕೆ ಕುರಿತಾಗಿ ಮುಖ್ಯವಾದಂತಹ ಅಂಶಗಳು ಮತ್ತು ಪ್ರಶ್ನೋತ್ತರ ಯಾವ ರೀತಿ ಬರಬಹುದು ಅಥವಾ ಯಾವ ರೀತಿ ಉತ್ತರವನ್ನು ಬರೀಬೇಕಾಗತ್ತೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಮೊದಲಿಗೆ ಈ ನಾಟಕದಲ್ಲಿ ಬರುವಂತಹ ಪ್ರಮುಖ ಅಂಶಗಳು ಏನೆಲ್ಲ ಇದೆ ಅಂತ ನಾವು ಒಂದ್ಸತಿ ರಿವೈಸ್ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ಉತ್ತರವನ್ನು ನೋಡ್ತಾ ಹೋಗೋಣ. ಚಂದ್ರಶೇಖರ ಪಾಟೀಲರು ಅವರನ್ನ ಚಂಪಾ ಅಂತ ಹೇಳಿ ಕರಿತಾ ಇದ್ರು. ಹಾಗಾಗಿ ಇವರು ಚಂಪಾ ಎಂದೇ ಜನಪ್ರಿಯರಾಗಿದ್ರು. ಇವರ ಒಂದು ಪ್ರಮುಖವಾದಂತಹ ನಾಟಕ ಟಿಂಗರ ಬುಡ್ಡಣ್ಣ. ಟಿಂಗರ ಬುಡ್ಡಣ್ಣ ಅನ್ನುವಂತಹದ್ದು ಒಂದು ಪ್ರಸಿದ್ಧ ನಾಟಕ. ಇದು 1971ರಲ್ಲಿ ಪ್ರಕಟವಾಯಿತು. ಯಾವಾಗ? 1971ರಲ್ಲಿ ಇದು ಪ್ರಕಟವಾಯಿತು. ಈ ನಾಟಕದ ಬಗ್ಗೆ ಕೆಲವೊಂದಷ್ಟು ಪ್ರಮುಖ ಅಂಶಗಳನ್ನು ಅಥವಾ ಮುಖ್ಯವಾಗಿ ಏನೆಲ್ಲ ಈ ನಾಟಕದಲ್ಲಿ ಬರುತ್ತೆ ಅನ್ನೋದನ್ನ ನಾವೀಗಾಗಲೇ ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಆದರೆ ಈಗೊಂದ್ಸತಿ ಶಾರ್ಟಾಗಿ ನೋಡ್ಕೊಳ್ತಾ ಬಂದ್ಬಿಡೋಣ. ವಿಡಂಬನೆ ಮತ್ತು ಹಾಸ್ಯವನ್ನ ಈ ನಾಟಕ ಒಳಗೊಂಡಿದೆ. ಟಿಂಗರ ಬುಡ್ಡಣ್ಣ ಸಾಮಾಜಿಕ ವ್ಯವಸ್ಥೆಯ ವಿಡಂಬನೆಯನ್ನು ಹಾಸ್ಯ, ವ್ಯಂಗ್ಯ ಮತ್ತು ಚೋದ್ಯದ ಮೂಲಕ ಚಿತ್ರಿಸುತ್ತದೆ. ಇದರ ವಸ್ತು ವಿಷಯವನ್ನ ನೋಡೋದಾದ್ರೆ ಈ ನಾಟಕವು ಭಸ್ಮಾಸುರನ ಪೌರಾಣಿಕ ಕಥೆಯನ್ನ ಜಾನಪದ ಶೈಲಿಯಲ್ಲಿ ಆಧರಿಸಿದೆ. ಇತರರನ್ನು ನಾಶ ಮಾಡುವ ಶಕ್ತಿಯು ಅಂತಿಮವಾಗಿ ಸ್ವಯಂ ನಾಶಕ್ಕೆ ಹೇಗೆ ಕಾರಣವಾಗುತ್ತದೆ ಎಂಬುದನ್ನು ಇದು ತೋರಿಸುತ್ತದೆ. 1975-77ರ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರ ನಡವಳಿಕೆಯನ್ನ ಮೂಲ ವಸ್ತುವನ್ನಾಗಿಟ್ಟುಕೊಂಡು ಇದನ್ನು ರಚಿಸಲಾಗಿದೆ ಎಂದು ಕೆಲವು ಮೂಲಗಳು ಹೇಳುತ್ತವೆ. ಇನ್ನು ನಾಟಕದಲ್ಲಿ ಬರುವಂತಹ ಪಾತ್ರಗಳು ಮತ್ತು ಕಥಾವಸ್ತುವನ್ನ ನೋಡೋದಾದ್ರೆ ಈ ನಾಟಕದಲ್ಲಿ ಟಿಂಗರ ಬುಡ್ಡಣ್ಣ ಎಂಬ ಕುಬ್ಜ ಬಾಲಕನ ಕತೆ ಇದೆ. ವೃದ್ಧ ದಂಪತಿಗೆ ಹುಟ್ಟಿದ ಮಗುವಾದ ಇವನು, ಅಂದ್ರೆ ಇವನು ವೃದ್ಧ ದಂಪತಿಗೆ ಹುಟ್ಟಲಿಲ್ಲ, ಅವನು ಈರುಳ್ಳಿಯಿಂದ ಹೊರಬಂದಂತಹ ಒಬ್ಬ ಮಗ. ಇವನು ಕುಬ್ಜ ಬಾಲಕನಾಗಿದ್ದಾನೆ. ಈ ವೃದ್ಧ ದಂಪತಿಗೆ ಇವನು ಮಗನಾಗಿ ಅಥವಾ ಮೊಮ್ಮಗನಾಗಿ ಇಲ್ಲಿ ಪಾತ್ರವನ್ನ ನಿರ್ವಹಿಸ್ತಾನೆ. ಇವನ್ನ ಈರುಳ್ಳಿಯ ಮಗ ಅಂತನಾದ್ರೂ ಹೇಳ್ಬೋದು, ರಾಕ್ಷಸರ ಮಗ ಅಂತ ಏನಾದ್ರೂ ಹೇಳ್ಬೋದು, ಅಥವಾ ಈ ಮುದುಕ ಮುದುಕಿಯ ಮಗ ಅಂತನಾದ್ರೂ ಹೇಳ್ಬೋದು. ತನ್ನನ್ನು ಅಣಕಿಸಿದವರನ್ನು ಶಾಪದಿಂದ ಸಾಯಿಸುವ ಶಕ್ತಿಯನ್ನ ತನ್ನ ತಾಯಿಯಿಂದ ಪಡೆಯುತ್ತಾನೆ. ಆರಂಭದಲ್ಲಿ ತನ್ನನ್ನು ಕೆಣಕಿದ ಸಹಪಾಠಿಗಳು ಮತ್ತು ಶಿಕ್ಷಕರ ಮೇಲೆ ಶಕ್ತಿಯನ್ನ ಪ್ರಯೋಗಿಸಿ ಅವರನ್ನ ಸಾಯಿಸ್ತಾನೆ. ಆದರೆ ಕೊನೆಗೆ ಊಟ ಕೊಡಲು ತಡ ಮಾಡಿದ ತಾಯಿ, ಪ್ರಶ್ನಿಸಿದ ತಂದೆ, ಹೀಗೆ ಎಲ್ಲರ ಮೇಲೂ ಆ ಶಕ್ತಿಯನ್ನ ಪ್ರಯೋಗಿಸಿ ಅವರೆಲ್ಲರ ಸಾವಿಗೆ ಕಾರಣನಾಗುತ್ತಾನೆ. ಅಂತಿಮವಾಗಿ ತನ್ನ ಮೇಲೆಗೆ ಈ ಮಂತ್ರವನ್ನ ಪ್ರಯೋಗಿಸಿಕೊಂಡು ದುರಂತ ಅಂತ್ಯವನ್ನ ಕಾಣುತ್ತಾನೆ. ಮಕ್ಕಳ ಮೇಲೆ ಪೋಷಕರ ಮುದ್ದು ಯಾವ ಮಟ್ಟಕ್ಕೆ ಇರಬೇಕು ಎನ್ನುವುದು ಇಲ್ಲಿ ಒಂದು ಪಾಠವಾಗಿ ಪರಿಣಮಿಸುತ್ತದೆ. ಚಂಪಾ ಅವರ ಶೈಲಿ, ಅವರು ಯಾವ ಶೈಲಿಯಲ್ಲಿ ನಾಟಕವನ್ನು ಬರೆದಿದ್ದಾರೆ ಅಂದರೆ, ಚಂಪಾ ಅವರ ನಾಟಕಗಳು ವಿಶಿಷ್ಟವಾದ ಅಬ್ಸರ್ಡಿಸ್ಟ್ ಅಂತಂದ್ರೆ ಅಸಹಜ ಅಂತ ಹೇಳಿ ಹೇಳ್ಬೋದು. ಅಸಹಜ ಶೈಲಿಗೆ ಹೆಸರುವಾಸಿಯಾಗಿವೆ. ಅವರು ತಮ್ಮ ನಾಟಕಗಳಲ್ಲಿ ಉತ್ತರ ಕರ್ನಾಟಕದ ವಿಶಿಷ್ಟ ಭಾಷಾ ಶೈಲಿ ಮತ್ತು ಹಾಸ್ಯಭರಿತ ಸಂಭಾಷಣೆಗಳನ್ನು ಬಳಸುತ್ತಾರೆ. ಇನ್ನು ನಾಟಕದ ಪ್ರದರ್ಶನಗಳನ್ನು ನೋಡೋದಾದ್ರೆ, ಟಿಂಗರ ಬುಡ್ಡಣ್ಣ ಸೇರಿದಂತೆ ಚಂಪಾ ಅವರ ಅನೇಕ ನಾಟಕಗಳನ್ನು ಕರ್ನಾಟಕದ ವಿವಿಧ ರಂಗತಂಡಗಳು ಪ್ರದರ್ಶಿಸಿವೆ ಮತ್ತು ದೂರದರ್ಶನದಲ್ಲಿಯೂ ಸಹ ಇವು ಪ್ರಸಾರವಾಗಿವೆ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಟಿಂಗರ ಬುಡ್ಡಣ್ಣ ಚಂದ್ರಶೇಖರ ಪಾಟೀಲರ ಒಂದು ಪ್ರಮುಖ ನಾಟಕವಾಗಿದ್ದು, ಸಾಮಾಜಿಕ ವಿಡಂಬನೆ ಮತ್ತು ಮಾನವ ಸ್ವಭಾವದ ಸೂಕ್ಷ್ಮತೆಗಳನ್ನು ಹಾಸ್ಯ ಮತ್ತು ವ್ಯಂಗ್ಯದ ಮೂಲಕ ಪರಿಣಾಮಕಾರಿಯಾಗಿ ಚಿತ್ರಿಸುತ್ತದೆ. ಇಲ್ಲಿ ನಮಗೆ ಪಠ್ಯ ಪುಸ್ತಕದಲ್ಲಿ ಈ ನಾಟಕಕ್ಕೆ ಸಂಬಂಧಪಟ್ಟಂತಹ ಪದಗಳ ಅರ್ಥ ಮತ್ತೆ ನಾಟಕಕ್ಕೆ ಸಂಬಂಧಪಟ್ಟಂತಹ ಸಂದರ್ಭ ಸ್ವಾರಸ್ಯ ಹಾಗೂ ಪ್ರಶ್ನೆಗಳನ್ನ ಸಹ ಇಲ್ಲಿ ಕೇಳಿದ್ದಾರೆ. ಮೊದಲಿಗೆ ನಾವು ಕಠಿಣ ಶಬ್ದಗಳು ಮತ್ತು ಅದರ ಅರ್ಥವನ್ನ ನೋಡ್ತಾ ಹೋಗೋಣ. ಒಲ್ಲೆ ಅಂತ ಹೇಳಿದೆ. ಒಲ್ಲೆ ಅಂತಂದ್ರೆ ಬೇಡ, ಬೇಡ ಅಂತ ಹೇಳೋದನ್ನ ಒಲ್ಲೆ ಅಂತ ಹೇಳಿ ಹೇಳ್ತಾರೆ. ಬೆರಕಿ, ಬೆರಕಿ ಅಂದ್ರೆ ಬುದ್ಧಿವಂತ. ದೆಸಿ, ದೆಸಿ ಅಂದ್ರೆ ಗ್ರಹಚಾರ, ಅವರ ದೆಸೆಯಿಂದ ನಂಗೆ ಹೀಗಾಯ್ತು ಅಂತ ಹೇಳಿ ಹಳ್ಳಿ ಭಾಷೆಯಲ್ಲಿ ಬಳಸುವಂತಹ ಒಂದು ಪದ ಇದು. ದೆಸಿ ಅಂದ್ರೆ ಗ್ರಹಚಾರ. ಪಾಟಿ, ಪಾಟಿ ಅಂದ್ರೆ ಶಾಲೆ, ಪಾಠಶಾಲೆ, ಪಾಟಿ. ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಅಂದ್ರೆ ಈರುಳ್ಳಿ. ಚೊಣ್ಣ, ಚೊಣ್ಣ ಅಂದ್ರೆ ಚಡ್ಡಿ, ಚೊಣ್ಣ ಚಡ್ಡಿ. ಪಂಚಿ, ಪಂಚಿ ಅಂತಂದ್ರೆ ಪಂಚೆ, ಇದು ಗ್ರಾಮೀಣ ಭಾಷೆ ಪಂಚಿ ಅಂತ ಹೇಳೋದು. ಪಟಗ, ಪಟಗ ಅಂದ್ರೆ ಪೇಟೆ. ಶಾಣ, ಶಾಣ ಅಂದ್ರೆ ಬುದ್ಧಿವಂತ, ಇವನು ತುಂಬಾ ಬುದ್ಧಿವಂತ ಇದ್ದಾನೆ, ತುಂಬಾ ತಿಳುವಳಿಕೆ ಇರುವಂತ ಹುಡುಗ. ಕಲಾಸ್, ಕಲಾಸ್ ಅಂದ್ರೆ ಮುಗಿಸೋದು, ಸಾಯಿಸೋದು, ಅಂತ್ಯಗೊಳಿಸೋದು, ಏನ್ ಬೇಕಾದ್ರೂ ಹೇಳ್ಬೋದು. ನೆಪ್ಪಿ, ನೆಪ್ಪಿ ಅಂದ್ರೆ ನೆನಪು. ನೆಪ್ಪಿ ಇದು ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಇಲ್ಲಿ ನಿಮಗೆ ಪಠ್ಯ ಪುಸ್ತಕದ ಕೊನೆಯಲ್ಲಿ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದು ಏನು ಅಂತಂದ್ರೆ, ಟಿಂಗರ ಬುಡ್ಡಣ್ಣ ನಾಟಕದ ಪಾತ್ರ ಚಿತ್ರಣವನ್ನ ಕುರಿತು ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ಮತ್ತೆ ಟಿಂಗರ ಬುಡ್ಡಣ್ಣ ನಾಟಕದ ಭಾಷೆ ಮತ್ತು ತಂತ್ರದ ಮಹತ್ವವೇನು ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಎರಡೂ ಪ್ರಶ್ನೆಗೂ ಸಹ ನಾನು ಒಟ್ಟಿಗೆ ಉತ್ತರವನ್ನ ತಗೊಂಡಿದ್ದೀನಿ. ಟಿಂಗರ ಬುಡ್ಡಣ್ಣ ನಾಟಕ ಪಾತ್ರ ಚಿತ್ರಣ, ಭಾಷೆ ಮತ್ತು ತಂತ್ರದ ಮಹತ್ವ. ಚಂದ್ರಶೇಖರ ಪಾಟೀಲರ ಟಿಂಗರ ಬುಡ್ಡಣ್ಣ ನಾಟಕವು Kannada ಸಾಹಿತ್ಯದಲ್ಲಿ ಒಂದು ಪ್ರಮುಖ ಮತ್ತು ವಿಶಿಷ್ಟ ಸ್ಥಾನವನ್ನ ಪಡೆದಿದೆ. ಇದು ಕೇವಲ ಒಂದು ಕಥೆಯ ನಿರೂಪಣೆಯಾಗದೆ ಸಾಮಾಜಿಕ, ರಾಜಕೀಯ ಮತ್ತು ಮಾನಸಿಕ ಆಳಗಳನ್ನು ಹಾಸ್ಯ ಮತ್ತು ವಿಡಂಬನೆಯ ಮೂಲಕ ಪರಿಶೋಧಿಸುತ್ತದೆ.
ಈ ನಾಟಕದ ಯಶಸ್ಸಿನಲ್ಲಿ ಪಾತ್ರ ಚಿತ್ರಣ, ಭಾಷೆಯ ಬಳಕೆ ಮತ್ತು ತಂತ್ರದ ಆಯ್ಕೆ ಪ್ರಮುಖ ಪಾತ್ರವನ್ನು ಇಲ್ಲಿ ವಹಿಸುತ್ತದೆ. ಮೊದಲಿಗೆ ಪಾತ್ರ ಚಿತ್ರಣವನ್ನು ನೋಡೋದಾದರೆ, ಟಿಂಗರ ಬುಡ್ಡಣ್ಣ ನಾಟಕದಲ್ಲಿನ ಪಾತ್ರಗಳು ಕೇವಲ ಕಥೆಯನ್ನು ಮುನ್ನಡೆಸುವ ಸಾಧನಗಳಲ್ಲದೆ ಮಾನವ ಸ್ವಭಾವದ ವಿವಿಧ ಮಗ್ಗಲುಗಳನ್ನು ಪ್ರತಿನಿಧಿಸುತ್ತವೆ. ಟಿಂಗರ ಬುಡ್ಡಣ್ಣ ನಾಟಕದ ಕೇಂದ್ರ ಬಿಂದು ಟಿಂಗರ ಬುಡ್ಡಣ್ಣ. ಇವನು ವೃದ್ಧ ದಂಪತಿಗೆ, ಇಲ್ಲಿ ಪ್ರತಿ ಕಡೆ ವೃದ್ಧ ದಂಪತಿಗೆ ಅಂತ ನಾವು ಹೇಳೋದಕ್ಕೆ ಬರೋದಿಲ್ಲ, ಇಲ್ಲಿ ಈರುಳ್ಳಿಯಿಂದ ಹುಟ್ಟಿದಂತಹ ಮಗ ಆ ವೃದ್ಧ ದಂಪತಿಗೆ ವರವಾಗಿ ಅವನು ಮಗನಾಗಿ ಕಾಣಿಸ್ಕೊಳ್ತಾನೆ. ಇವನು ವೃದ್ಧ ದಂಪತಿಗೆ ಹುಟ್ಟಿದ ಕುಬ್ಜ ಮಗು. ದೈಹಿಕ ವಿಕಲತೆಯಿಂದಾಗಿ ಶಾಲೆಯಲ್ಲಿ ಮತ್ತು ಸಮಾಜದಲ್ಲಿ ಸಹಪಾಠಿಗಳಿಂದ, ಶಿಕ್ಷಕರಿಂದ ನಿರಂತರ ಅಣಕಕ್ಕೆ ಒಳಗಾಗುತ್ತಾನೆ. ಅಂದರೆ ನಿರಂತರ ಟೀಕೆಗೆ ಒಳಗಾಗ್ತಾನೆ. ಅಣಕ ಅಂದರೆ ಟೀಕೆ ಮಾಡೋದು. ಇದು ಅವನಲ್ಲಿ ಒಂದು ರೀತಿಯ ಕೀಳರಿಮೆ ಮತ್ತು ದ್ವೇಷವನ್ನು ಬೆಳೆಸುತ್ತದೆ. ತಾಯಿಯಿಂದ ಅಣಕಿಸಿದವರು ಸಾಯುವಂತೆ ಎನ್ನುವ ಮಂತ್ರವನ್ನು ಪಡೆದ ನಂತರ ಅವನ ಪಾತ್ರವು ಸಂಪೂರ್ಣವಾಗಿ ಬದಲಾಗುತ್ತದೆ. ಆರಂಭದಲ್ಲಿ ತನ್ನನ್ನು ನೋಯಿಸಿದವರ ಮೇಲೆ ಈ ಶಕ್ತಿಯನ್ನು ಪ್ರಯೋಗಿಸಿದರೂ ಕ್ರಮೇಣ ಅದು ಅವನ ನಿಯಂತ್ರಣ ಮೀರಿ ಹೋಗುತ್ತದೆ. ಊಟ ತಡ ಮಾಡಿದ ತಾಯಿ, ಪ್ರಶ್ನಿಸಿದ ತಂದೆ ಅಂತಿಮವಾಗಿ ತನ್ನನ್ನೇ ಸಾಯಿಸಿಕೊಳ್ಳುವ ಮಟ್ಟಕ್ಕೆ ತಲುಪುತ್ತಾನೆ. ಬುಡ್ಡಣ್ಣನ ಪಾತ್ರವು ಅಧಿಕಾರವು ವ್ಯಕ್ತಿಯನ್ನು ಹೇಗೆ ಭ್ರಷ್ಟಗೊಳಿಸುತ್ತದೆ ಮತ್ತು ಅವನ ವಿವೇಚನೆಯನ್ನು ಕಸಿದುಕೊಳ್ಳುತ್ತದೆ ಎಂಬುದಕ್ಕೆ ಒಂದು ಸಂಕೇತವಾಗಿದೆ. ಇದು ರಾಜಕೀಯ ಸಂದರ್ಭಗಳಲ್ಲಿ ಅನಿಯಂತ್ರಿತ ಅಧಿಕಾರವು ಹೇಗೆ ತನ್ನನ್ನು ತಾನೇ ನಾಶಪಡಿಸುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಇನ್ನು ತಾಯಿಯ ಪಾತ್ರಧಾರಿ ಅಥವಾ ಮುದುಕಿಯ ಪಾತ್ರಧಾರಿ. ಬುಡ್ಡಣ್ಣನ ತಾಯಿ ಮಗನ ಮೇಲಿನ ಅತಿಯಾದ ಮುದ್ದು ಮತ್ತು ಅಂಧ ಪ್ರೀತಿಯನ್ನು ಪ್ರತಿನಿಧಿಸುತ್ತಾಳೆ. ಅವಳ ಮಮತೆಯು ಅವಳನ್ನು ಮಗನ ದುಷ್ಕೃತ್ಯಗಳಿಗೆ ಕುರುಡಾಗಿಸುತ್ತದೆ. ಮಗನಿಗೆ ಅಣಕಿಸುವವರನ್ನು ನಾಶ ಮಾಡುವ ಮಂತ್ರವನ್ನು ಹೇಳಿಕೊಟ್ಟು ಅರಿವಿಲ್ಲದೆ ಅವನ ದುರಂತ ಅಂತ್ಯಕ್ಕೆ ಕಾರಣವಾಗುತ್ತಾಳೆ. ಇದು ಪೋಷಕರ ಅತಿಯಾದ ಪ್ರೀತಿಯು ಹೇಗೆ ಅಪಾಯಕಾರಿ ಪರಿಣಾಮಗಳನ್ನು ಉಂಟು ಮಾಡಬಹುದು ಎಂಬುದನ್ನು ತೋರಿಸುತ್ತದೆ. ಅವಳ ಪಾತ್ರವು ಜಾಗೃತವಲ್ಲದ ಪ್ರೀತಿ ಮತ್ತು ಅದರ ದುಷ್ಪರಿಣಾಮಗಳ ಪ್ರತೀಕವಾಗಿದೆ. ಇನ್ನು ತಂದೆ ಅಥವಾ ಮುದುಕನ ಪಾತ್ರ. ಬುಡ್ಡಣ್ಣನ ತಂದೆ ಮಗನ ವರ್ತನೆಯನ್ನು ಪ್ರಶ್ನಿಸುವ, ವಿರೋಧಿಸುವ ಪಾತ್ರ. ಆದರೆ ಅವನ ವಿರೋಧವು ದುರಂತದ ಹಾದಿಯನ್ನು ತಪ್ಪಿಸುವಲ್ಲಿ ವಿಫಲವಾಗುತ್ತದೆ. ಅವನು ಸಮಾಜದಲ್ಲಿನ ವಿವೇಚನಾಶೀಲ ವ್ಯಕ್ತಿಯಾಗಿದ್ದರೂ ಅಂತಿಮವಾಗಿ ದುಷ್ಟ ಶಕ್ತಿಯ ಮುಂದೆ ಅಸಹಾಯಕನಾಗುವುದನ್ನು ಇಲ್ಲಿ ಪ್ರತಿನಿಧಿಸುತ್ತದೆ. ಅವನ ಪಾತ್ರವು ವಿವೇಕವಿದ್ದರೂ ನಿಯಂತ್ರಣವಿಲ್ಲದ ಶಕ್ತಿಯ ಮುಂದೆ ದುರ್ಬಲರಾಗುವ ಸಮಾಜದ ಚಿತ್ರಣವಾಗಿದೆ.
ಇತರ ಪಾತ್ರಗಳು ಅಂತಂದರೆ ಅಲ್ಲಿ ಕೆಲವೊಂದಷ್ಟು ನಾಟಕದಲ್ಲಿ ಪಾತ್ರಗಳು ಬಂದೋಗುತ್ತೆ. ಅದು ಯಾರ್ಯಾರು ಅಂತಂದರೆ ಶಿಕ್ಷಕರಿರ್ತಾರೆ, ಸಹಪಾಠಿಗಳು ಅಂತಂದರೆ ಅವನ ಜೊತೆಯಲ್ಲಿ ಓದುವಂತಹ ವಿದ್ಯಾರ್ಥಿಗಳು ಸಹ ಇರ್ತಾರೆ. ಈ ಪಾತ್ರಗಳು ಸಮಾಜದಲ್ಲಿನ ಸಾಮಾನ್ಯ ಜನರನ್ನ ಪ್ರತಿನಿಧಿಸುತ್ತದೆ. ಇವರು ಬುಡ್ಡಣ್ಣನನ್ನು ಅಣಕಿಸಿ ಅವನಲ್ಲಿ ದ್ವೇಷವನ್ನು ಬಿತ್ತುತ್ತಾರೆ. ನಂತರ ಬುಡ್ಡಣ್ಣನ ಶಕ್ತಿಗೆ ಬಲಿಯಾಗುವ ಮೂಲಕ ಸಮಾಜದ ನಿರ್ದಯತೆ ಮತ್ತು ಅಂತಿಮವಾಗಿ ಅದಕ್ಕೆ ತೆರುವ ಬೆಲೆಯನ್ನ ತೋರಿಸುತ್ತದೆ. ಇನ್ನು ಭಾಷೆ ಮತ್ತು ತಂತ್ರದ ಮಹತ್ವ, ಕೊನೆಯ ಮೂರನೇ ಪ್ರಶ್ನೆಯನ್ನ ಕೇಳಿದರೆ ಭಾಷೆ ಮತ್ತು ತಂತ್ರದ ಮಹತ್ವ ಏನು ಅಂತ, ಅದಕ್ಕೆ ಉತ್ತರವನ್ನ ನೋಡೋದಾದ್ರೆ ಚಂಪಾ ಅವರು ತಮ್ಮ ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ಭಾಷೆ ಮತ್ತು ನಾಟಕೀಯ ತಂತ್ರಗಳನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಬಳಸಿದ್ದಾರೆ. ಭಾಷೆಯ ಮಹತ್ವವನ್ನು ನೋಡೋದಾದ್ರೆ ಉತ್ತರ ಕರ್ನಾಟಕದ ಆಡುಭಾಷೆ. ಚಂಪಾ ಅವರು ತಮ್ಮ ನಾಟಕಗಳಲ್ಲಿ ಉತ್ತರ ಕರ್ನಾಟಕದ ಗ್ರಾಮೀಣ ಸೊಗಡಿನ ಆಡು ಭಾಷೆಯನ್ನ ಬಳಸುತ್ತಾರೆ. ಇದು ನಾಟಕಕ್ಕೆ ನೈಜತೆ, ಸ್ಥಳೀಯ ಬಣ್ಣ ಮತ್ತು ವಿಶಿಷ್ಟ ಪರಿಮಳವನ್ನು ನೀಡುತ್ತದೆ. ಈ ಭಾಷೆಯು ಪಾತ್ರಗಳಿಗೆ ಜೀವ ತುಂಬಿ ಅವರ ಮಾತುಕತೆಗಳನ್ನು ಸಹಜವಾಗಿ ಮತ್ತು ಹಾಸ್ಯಮಯವಾಗಿ ಪ್ರಸ್ತುತಪಡಿಸುತ್ತದೆ. ಇದು ಪ್ರೇಕ್ಷಕರಿಗೆ ಅಥವಾ ಓದುಗರಿಗೆ ಹೆಚ್ಚು ಆಪ್ತವೆನಿಸುತ್ತದೆ. ಇನ್ನು ಹಾಸ್ಯ, ವಿಡಂಬನೆ ಮತ್ತು ವ್ಯಂಗ್ಯವನ್ನು ನೋಡೋದಾದರೆ ಚಂಪಾ ಅವರ ಭಾಷೆಯಲ್ಲಿ ಗಂಭೀರ ವಿಷಯಗಳನ್ನು ಕೂಡ ಹಾಸ್ಯ, ವಿಡಂಬನೆ ಮತ್ತು ವ್ಯಂಗ್ಯದ ಮೂಲಕ ಹೇಳುವ ವಿಶಿಷ್ಟ ಶೈಲಿ ಇದೆ. ಸಂಭಾಷಣೆಗಳು ತೀಕ್ಷ್ಣವಾಗಿದ್ದು ಅಂದಿನ ಸಾಮಾಜಿಕ ರಾಜಕೀಯ ವಾಸ್ತವವನ್ನು ಕಟುವಾಗಿ ಟೀಕಿಸುತ್ತವೆ. ಟಿಂಗರ ಬುಡ್ಡಣ್ಣನ ಮಾತುಗಳು, ಅವನ ತಾಯಿ ಮತ್ತು ತಂದೆಯೊಂದಿಗಿನ ಸಂಭಾಷಣೆಗಳು ಈ ಗುಣಗಳನ್ನು ಎತ್ತಿ ತೋರಿಸುತ್ತವೆ. ಸರಳತೆ ಮತ್ತು ನೇರತೆ. ನಾಟಕದ ಭಾಷೆ ಸರಳವಾಗಿದ್ದರೂ ನೇರ ಮತ್ತು ಪ್ರಬಲವಾಗಿದೆ. ಅನಗತ್ಯ ಅಲಂಕಾರಗಳಿಲ್ಲದೆ ನೇರವಾಗಿ ವಿಷಯವನ್ನು ತಲುಪಿಸುವ ಸಾಮರ್ಥ್ಯವನ್ನು ಇದು ಹೊಂದಿದೆ. ಇದರಲ್ಲಿರುವಂತಹ ಜನಪದ ಅಂಶಗಳನ್ನು ನೋಡೋದಾದರೆ ನಾಟಕದ ಭಾಷೆಯಲ್ಲಿ ಜನಪದ ನುಡಿಗಟ್ಟುಗಳು, ಗಾದೆಗಳು ಮತ್ತು ಸ್ಥಳೀಯ ಸಂಸ್ಕೃತಿಯ ಅಂಶಗಳು ಹಾಸುಹೊಕ್ಕಾಗಿವೆ. ಇದು ನಾಟಕಕ್ಕೆ ಒಂದು ವಿಶಿಷ್ಟ ಸಾಂಸ್ಕೃತಿಕ ಆಯಾಮವನ್ನು ನೀಡುತ್ತದೆ. ಇನ್ನು ತಂತ್ರದ ಮಹತ್ವ ಅಂತ ಹೇಳಿ ಕೇಳಿದ್ದಾರೆ. ಆ ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ ಅಸಂಗತ ಶೈಲಿ. ಟಿಂಗರ ಬುಡ್ಡಣ್ಣ ನಾಟಕವು ಅಬ್ಸರ್ಡಿಸ್ಟ್ ಅಂದರೆ ಅಸಂಗತ ರಂಗಭೂಮಿ ತಂತ್ರವನ್ನು ಇದು ಅನುಸರಿಸುತ್ತದೆ. ಅಂದರೆ ಅಸಂಬದ್ಧತೆ, ಅಸಂಗತತೆ ಮತ್ತು ವಿಚಿತ್ರ ಸನ್ನಿವೇಶಗಳ ಮೂಲಕ ವಾಸ್ತವದ ಅಸಹಜತೆಯನ್ನು ಅನಾವರಣಗೊಳಿಸುವುದು. ಬುಡ್ಡಣ್ಣನ ಮಂತ್ರದ ಶಕ್ತಿ, ಅದರಿಂದಾಗುವ ನಿರೀಕ್ಷಿತ ಸಾವುಗಳು ಮತ್ತು ಪಾತ್ರಗಳ ಅಸಮಂಜಸ ವರ್ತನೆಗಳು ಈ ಶೈಲಿಗೆ ಉದಾಹರಣೆಯಾಗಿದೆ. ಇಲ್ಲಿ ಹುಡುಗನ ಹುಟ್ಟೇನಿದೆ, ಈರುಳ್ಳಿಯಿಂದ ಹುಟ್ಟೋದು, ಅದು ಸಹ ಒಂದು ಅಸಂಗತವಾಗಿ ಅಥವಾ ಅಸಂಬದ್ಧತೆಯಿಂದ ಕೂಡಿದೆ.
ಇದು ಪ್ರೇಕ್ಷಕರು, ಓದುಗರು ಗಂಭೀರವಾಗಿ ಯೋಚಿಸುವಂತೆ ಪ್ರೇರೇಪಿಸುತ್ತದೆ. ಸಾಂಕೇತಿಕತೆಯನ್ನು ನೋಡೋದಾದರೆ ನಾಟಕವು ಆಳವಾದ ಸಾಂಕೇತಿಕ ಅರ್ಥವನ್ನು ಹೊಂದಿದೆ. ಟಿಂಗರ ಬುಡ್ಡಣ್ಣನ ಪಾತ್ರವು ಅನಿಯಂತ್ರಿತ ಅಧಿಕಾರ ಮತ್ತು ದಬ್ಬಾಳಿಕೆಯನ್ನು ಸಂಕೇತಿಸುತ್ತದೆ. ಭಸ್ಮಾಸುರನ ಪುರಾಣ ಕಥೆಯ ಬಳಕೆ ಇಲ್ಲಿ ಪ್ರಮುಖ ಸಾಂಕೇತಿಕ ತಂತ್ರವಾಗಿದೆ. ತನ್ನನ್ನೇ ನಾಶಪಡಿಸಿಕೊಳ್ಳುವ ಶಕ್ತಿಯು ಅಧಿಕಾರದ ದುರುಪಯೋಗವು ಹೇಗೆ ವ್ಯಕ್ತಿ ಮತ್ತು ವ್ಯವಸ್ಥೆಗೆ ವಿನಾಶಕಾರಿಯಾಗಬಲ್ಲದು ಎಂಬುದನ್ನು ಸೂಚಿಸುತ್ತದೆ. ಹಾಸ್ಯದ ಮೂಲಕ ಗಂಭೀರ ವಿಮರ್ಶೆ. ಚಂಪಾ ಅವರು ಹಾಸ್ಯವನ್ನು ಕೇವಲ ಮನರಂಜನೆಯ ಸಾಧನವಾಗಿ ಬಳಸದೆ ಗಂಭೀರ ಸಾಮಾಜಿಕ ಮತ್ತು ರಾಜಕೀಯ ವಿಮರ್ಶೆಯನ್ನು ಮಾಡುವ ತಂತ್ರವಾಗಿ ಬಳಸಿದ್ದಾರೆ. ನಗಿಸುತ್ತಲೇ ನೋವಿನ ವಾಸ್ತವವನ್ನು ಮನವರಿಕೆ ಮಾಡಿಸುವ ಶಕ್ತಿ ಈ ನಾಟಕಕ್ಕಿದೆ. ಸರಳ ರಂಗಸಜ್ಜಿಕೆ ಮತ್ತು ಪರಿಣಾಮಕಾರಿ ಸಂಭಾಷಣೆಗಳು. ಇಲ್ಲಿ ರಂಗ ಮಂದಿರ ಏನಿರುತ್ತೆ ಅದು ತುಂಬ ಸರಳವಾಗಿರುತ್ತೆ. ಆದರೆ ಇಲ್ಲಿ ಯಾವುದೇ ರೀತಿಯ ಹೆಚ್ಚು ಆಡಂಬರದ ಸ್ಟೇಜನ್ನು ಇವರು ಇಲ್ಲಿ ಪ್ರಿಪೇರ್ ಮಾಡೋದಿಲ್ಲ ಅಥವಾ ಪ್ರಿಫರ್ ಮಾಡೋದಿಲ್ಲ. ಅವರ ಸಂಭಾಷಣೆಗಳ ಮೂಲಕವೇ ಜನರನ್ನು ಆಕರ್ಷಣೆಗೊಳಪಡಿಸುವಂತಹ ಒಂದು ಪರಿಣಾಮಕಾರಿಯಾದಂತಹ ಬರವಣಿಗೆಯನ್ನು ಅವರು ಹೊಂದಿದ್ರು ಅಂತ ಇಲ್ಲಿ ನೋಡ್ಬೋದಾಗಿದೆ. ಚಂಪಾ ಅವರ ನಾಟಕಗಳು ಸಾಮಾನ್ಯವಾಗಿ ಸರಳ ರಂಗಸಜ್ಜಿಕೆ ಮತ್ತು ಪಾತ್ರಗಳ ನಡುವಿನ ಪರಿಣಾಮಕಾರಿ ಸಂಭಾಷಣೆಗಳ ಮೇಲೆ ಹೆಚ್ಚು ಅವಲಂಬಿತವಾಗಿವೆ. ಸಂಭಾಷಣೆಗೆ ನಾಟಕದ ಜೀವಂತಿಕೆ. ಟಿಂಗರ ಬುಡ್ಡಣ್ಣ ನಾಟಕದಲ್ಲೂ ಸಂಭಾಷಣಾ ಚಾತುರ್ಯ ಪ್ರಮುಖ ಆಕರ್ಷಣೆಯಾಗಿದೆ. ಇನ್ನು ತೀರ್ಮಾನ ಅಥವಾ ಕನ್ಕ್ಲೂಷನ್ನ ನಾವು ನೋಡೋದಾದರೆ, ಟಿಂಗರ ಬುಡ್ಡಣ್ಣ ನಾಟಕವು ಕೇವಲ ಒಂದು ಪ್ರಹಸನವಲ್ಲದೆ ಮಾನವ ಸ್ವಭಾವ, ಅಧಿಕಾರದ ದುರುಪಯೋಗ ಮತ್ತು ಸಾಮಾಜಿಕ ಸಮಸ್ಯೆಗಳ ಕುರಿತು ಗಂಭೀರವಾಗಿ ಚಿಂತಿಸುವಂತೆ ಮಾಡುವ ಒಂದು ವಿಶಿಷ್ಟ ನಾಟಕವಾಗಿದೆ. ಇದರ ಪಾತ್ರಗಳ ಆಳ, ಭಾಷೆಯ ವಿಶಿಷ್ಟತೆ ಮತ್ತು ನಾಟಕೀಯ ತಂತ್ರಗಳ ಸಮರ್ಥ ಬಳಕೆ Kannada ರಂಗಭೂಮಿ ಇತಿಹಾಸದಲ್ಲಿ ಒಂದು ಹೆಗ್ಗುರುತಾಗಿದೆ. ಇನ್ನು ನೆಕ್ಸ್ಟು ಮೊದಲನೆಯ ಪ್ರಶ್ನೆಯಲ್ಲಿ ಕೇಳಿದ್ದಾರೆ, ನಾಟಕದ ವಸ್ತು, ಪಾತ್ರ ಮತ್ತು ಭಾಷೆಯ ಮಹತ್ವವನ್ನು ವಿಶದಪಡಿಸಿ ಅಂತ. ನಾವೀಗಾಗಲೇ ಪಾತ್ರ ಚಿತ್ರಣವನ್ನು ನೋಡಿದ್ವಿ. ಇನ್ನು ನಾಟಕದ ವಸ್ತು ಮತ್ತು ಭಾಷೆಯ ಮಹತ್ವವನ್ನು ನೋಡೋಣ. ಚಂಪಾ ಅವರ ಬರವಣಿಗೆಯ ಶೈಲಿ ಮತ್ತು ಭಾಷಾ ಬಳಕೆ ಟಿಂಗರ ಬುಡ್ಡಣ್ಣ ನಾಟಕದ ಯಶಸ್ಸಿಗೆ ಪ್ರಮುಖ ಕಾರಣವಾಗಿದೆ. ನಾವೀಗಾಗಲೇ ನೋಡಿದ್ವಿ, ಅವರ ಬರವಣಿಗೆ ಏನಿದೆ ಅಥವಾ ಸಂಭಾಷಣೆ ರೀತಿಯಲ್ಲೇ ಅವರು ಜನರನ್ನು ಕಟ್ಟಿ ಹಾಕುವ ಅಥವಾ ಜನರನ್ನು ಆಕರ್ಷಿಸುವ ಒಂದು ಶೈಲಿಯನ್ನು ಅವರು ಹೊಂದಿದ್ರು. ಅವರ ನಾಟಕದ ರಂಗಭೂಮಿ ಏನಿದೆ ಅಲ್ಲಿ ಯಾವುದೇ ರೀತಿಯ ಆಡಂಬರವನ್ನು ಅವರು ಬಳಸ್ತಾ ಇದ್ದಿಲ್ಲ, ಬರೀ ಸಂಭಾಷಣೆಯೇ ಆಡಂಬರವಾಗಿ ಇರ್ತಿತ್ತು.
ಉತ್ತರ ಕರ್ನಾಟಕದ ಆಡುಭಾಷೆಯನ್ನು ಇವರು ನಾಟಕದಲ್ಲಿ ಬಳಸಿದ್ದಾರೆ. ಚಂಪಾ ಅವರು ಉತ್ತರ ಕರ್ನಾಟಕದ ಆಡುಭಾಷೆಯನ್ನು ತಮ್ಮ ನಾಟಕಗಳಲ್ಲಿ ಪರಿಣಾಮಕಾರಿಯಾಗಿ ಬಳಸಿದ್ದಾರೆ. ಇದು ನಾಟಕಕ್ಕೆ ಸ್ಥಳೀಯ ಸೊಗಡನ್ನು ನೀಡಿ ಪ್ರೇಕ್ಷಕರಿಗೆ ಮತ್ತು ಓದುಗರಿಗೆ ಹೆಚ್ಚು ಹತ್ತಿರವಾಗಿಸುತ್ತದೆ. ಸಂಭಾಷಣೆಗಳು ಸಹಜವಾಗಿ ಮತ್ತು ಜೀವಂತವಾಗಿ ಮೂಡಿಬರಲು ಇದು ಸಹಕಾರಿಯಾಗಿದೆ. ಹಾಸ್ಯ, ವಿಡಂಬನೆ ಮತ್ತು ವ್ಯಂಗ್ಯ ನಾವೀಗಾಗಲೇ ಇದನ್ನೆಲ್ಲ ನೋಡಿದ್ವಿ. ಇನ್ನೊಂದ್ಸತಿ ಕೊನೆಯದಾಗಿ ಭಾಷೆಯ ಮಹತ್ವದ ಉದ್ದೇಶದಿಂದ ನೋಡ್ಕೊಂಡು ಬಂದ್ಬಿಡೋಣ. ಚಂಪಾ ಮತ್ತು ಅವರ ಭಾಷೆಯಲ್ಲಿ ಹಾಸ್ಯ, ವಿಡಂಬನೆ ಮತ್ತು ವ್ಯಂಗ್ಯಗಳು ಹಾಸುಹೊಕ್ಕಾಗಿವೆ. ಗಂಭೀರ ವಿಷಯಗಳನ್ನು ಕೂಡ ಲಘು ಧಾಟಿಯಲ್ಲಿ ಆದರೆ ತೀಕ್ಷ್ಣವಾಗಿ ಹೇಳುವ ಅವರ ಶೈಲಿ ಅನನ್ಯವಾಗಿದೆ. ಟಿಂಗರ ಬುಡ್ಡಣ್ಣ ನಾಟಕದಲ್ಲಿನ ಸಂಭಾಷಣೆಗಳು ಈ ಗುಣಗಳನ್ನು ಸ್ಪಷ್ಟವಾಗಿ ಬಿಂಬಿಸುತ್ತವೆ. ನಾಟಕದಲ್ಲಿ ಸರಳತೆ ಮತ್ತು ನೇರತೆಯನ್ನು ನಾವು ಕಾಣಬಹುದಾಗಿದೆ. ನಾಟಕದ ಭಾಷೆ ಸರಳವಾಗಿದ್ದರೂ ಸಹ ನೇರ ಮತ್ತು ಪರಿಣಾಮಕಾರಿಯಾಗಿದೆ. ಅನಗತ್ಯ ಪದಗಳ ಬಳಕೆ ಇಲ್ಲದೆ ನೇರವಾಗಿ ವಿಷಯವನ್ನು ತಲುಪಿಸುವ ಸಾಮರ್ಥ್ಯ ಚಂಪಾ ಅವರ ಭಾಷೆಗಿದೆ. ಇನ್ನು ನಾಟಕದ ವಸ್ತುವನ್ನು ನೋಡೋದಾದರೆ, ನಾಟಕದ ವಸ್ತು ವಿಷಯ. ಟಿಂಗರ ಬುಡ್ಡಣ್ಣ ನಾಟಕದ ವಸ್ತುವು ಬಹುಮುಖಿಯಾಗಿದೆ. ಇದರ ಪ್ರಮುಖ ಅಂಶಗಳನ್ನು ನೋಡೋದಾದರೆ, ಸಾಮಾಜಿಕ ಮತ್ತು ರಾಜಕೀಯ ವಿಡಂಬನೆ. ನಾಟಕವು ಅಂದಿನ ರಾಜಕೀಯ ವ್ಯವಸ್ಥೆ, ಅಧಿಕಾರದ ದುರುಪಯೋಗ ಮತ್ತು ಜನಸಾಮಾನ್ಯರ ಮೇಲಿನ ದಬ್ಬಾಳಿಕೆಯನ್ನು ವಿಡಂಬಿಸುತ್ತದೆ. ಭಸ್ಮಾಸುರನ ಪೌರಾಣಿಕ ಕಥೆಯನ್ನು ಆಧರಿಸಿ ಇತರರನ್ನ ನಾಶ ಮಾಡುವ ಶಕ್ತಿಯು ಅಂತಿಮವಾಗಿ ಸ್ವಯಂ ನಾಶಕ್ಕೆ ಹೇಗೆ ಕಾರಣವಾಗುತ್ತದೆ ಎಂಬುದನ್ನು ಇದು ಸಾಂಕೇತಿಕವಾಗಿ ತೋರಿಸುತ್ತದೆ. ತುರ್ತು ಪರಿಸ್ಥಿತಿಯಲ್ಲಿ ಅಧಿಕಾರದ ಕೇಂದ್ರವು ಹೇಗೆ ಅನಿಯಂತ್ರಿತವಾಗಿ ವರ್ತಿಸಿತು ಎಂಬುದರ ಕುರಿತು ಇದು ಒಂದು ಪ್ರಬಲ ಟೀಕೆಯಾಗಿದೆ. ಪೋಷಕರ ಅತಿಯಾದ ಮುದ್ದು ಮತ್ತು ಅದರ ಪರಿಣಾಮಗಳು. ಈಗ ಮಕ್ಕಳು ತುಂಬ ಹೆಚ್ಚಾಗಿ ಮಕ್ಕಳನ್ನು ಮುದ್ದು ಮಾಡಿ ಅವ್ರು ಕೇಳಿದ್ದನ್ನೆಲ್ಲ ಕೊಡಿಸ್ತಾ ಇದ್ದರೆ ಏನಾಗುತ್ತೆ ಪರಿಣಾಮ ಅನ್ನೋದನ್ನು ಇಲ್ಲಿ ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ನಾಟಕದ ಕೇಂದ್ರದಲ್ಲಿರುವ ಟಿಂಗರ ಬುಡ್ಡಣ್ಣನ ಪಾತ್ರವು ಪೋಷಕರ, ವಿಶೇಷವಾಗಿ ತಾಯಿಯ ಅತಿಯಾದ ಮುದ್ದು ಮತ್ತು ಅಂಧ ಪ್ರೀತಿಯ ದುಷ್ಪರಿಣಾಮಗಳನ್ನು ಇಲ್ಲಿ ಎತ್ತಿ ತೋರಿಸುತ್ತದೆ. ಮಗನಿಗೆ ತಾಯಿ ಹೇಳಿಕೊಡುವ ಮಂತ್ರವು ಅವನನ್ನು ವಿನಾಶದತ್ತ ಹೇಗೆ ಕೊಂಡೊಯ್ಯುತ್ತದೆ ಎಂಬುದನ್ನು ಇದು ಸ್ಪಷ್ಟಪಡಿಸುತ್ತದೆ. ಇದು ಮಕ್ಕಳ ಪಾಲನೆಯಲ್ಲಿ ಸಮತೋಲನದ ಮಹತ್ವವನ್ನು ಸಾರುತ್ತದೆ. ವ್ಯಕ್ತಿಗತ ದುರಂತ ಮತ್ತು ಮಾನವ ಸ್ವಭಾವವನ್ನು ನೋಡೋದಾದರೆ, ಟಿಂಗರ ಬುಡ್ಡಣ್ಣ ಕಥೆಯು ಕೇವಲ ರಾಜಕೀಯ ವಿಡಂಬನೆಯಾಗಿರದೆ ವ್ಯಕ್ತಿಗತ ದುರಂತದ ಕಥೆಯೂ ಆಗಿದೆ. ತನ್ನನ್ನು ಅಣಕಿಸಿದವರನ್ನು ಸಾಯಿಸುತ್ತಾ ಹೋಗುವ ಬುಡ್ಡಣ್ಣ ಅಂತಿಮವಾಗಿ ತನ್ನ ಆಪ್ತರನ್ನು ಕಳೆದುಕೊಂಡು ತಾನೇ ತನ್ನ ಶಕ್ತಿಗೆ ಬಲಿಯಾಗುತ್ತಾನೆ. ಇದು ಮಾನವನೊಳಗಿನ ದುರಾಸೆ, ಕೋಪ ಮತ್ತು ವಿವೇಕರಹಿತ ಶಕ್ತಿಯ ದುರುಪಯೋಗವು ಹೇಗೆ ವ್ಯಕ್ತಿಯನ್ನು ನಾಶ ಮಾಡುತ್ತದೆ ಎಂಬುದನ್ನು ತೋರಿಸುತ್ತದೆ.
ಅಬ್ಸರ್ಡಿಸಮ್ ಅಥವಾ ಅಸಂಗತತೆ ಅಥವಾ ಅಸಂಬದ್ಧತೆ ಅಂತ ಹೇಳ್ಬೋದು. ನಾಟಕವು ಅಸಂಬದ್ಧತೆ ಮತ್ತು ಅಸಂಗತತೆಯನ್ನು ಬಳಸಿಕೊಂಡು ವಾಸ್ತವದ ವಿಚಿತ್ರತೆಯನ್ನು ಅನಾವರಣಗೊಳಿಸುತ್ತದೆ. ಬುಡ್ಡನ ಮಂತ್ರದ ಶಕ್ತಿ ಮತ್ತು ಅದರ ಅನಿರೀಕ್ಷಿತ ಪರಿಣಾಮಗಳು ಅಬ್ಸರ್ಡಿಸ್ಟ್ ಅಥವಾ ಅಸಂಗತ ಶೈಲಿಗೆ ಉತ್ತಮ ಉದಾಹರಣೆಗಳಾಗಿವೆ. ಇದಿಷ್ಟು ನಿಮ್ಮ ಪಠ್ಯ ಪುಸ್ತಕದ ಕೊನೆಯಲ್ಲಿ ಕೇಳಿರುವಂತಹ ಅಭ್ಯಾಸ ಪ್ರಶ್ನೆಗಳು. ನಿಮಗೆ ನಾಟಕದಿಂದ ಕೇಳಿದರೆ ಆಲ್ಮೋಸ್ಟ್ ಇದೇ ಪ್ರಶ್ನೆಗಳನ್ನು ಕೇಳೋದು. ಒಂದು ನಾಟಕದ ವಸ್ತು, ಪಾತ್ರಚಿತ್ರಣ, ಭಾಷೆಯ ಮಹತ್ವವನ್ನು ಕೇಳಬಹುದು, ಅಥವಾ ಟಿಂಗರ ಬುಡ್ಡಣ್ಣ ನಾಟಕದ ಪಾತ್ರ ಚಿತ್ರಣವನ್ನು ಕುರಿತು ಬರೆಯಿರಿ ಅಂತ ಹೇಳಿ ಕೇಳ್ಬೋದು. ಈ ಒಂದು ಪಠ್ಯಕ್ಕೆ ಸಂಬಂಧಪಟ್ಟಂತೆ ಇದೆರಡೇ ಪ್ರಶ್ನೆಗಳು ಮುಖ್ಯವಾಗಿ ಇರೋದು ಇದರಲ್ಲಿ. ಇನ್ನು ನಾಟಕದಲ್ಲಿ ಬರುವಂತಹ ಸಂದರ್ಭ ಸ್ವಾರಸ್ಯ ಕೂಡ ಕೇಳಿದ್ದಾರೆ. ಆ ಸಂದರ್ಭ ಸ್ವಾರಸ್ಯವನ್ನು ನೋಡೋಣ. ಈ ನಾಟಕದ ಸಂದರ್ಭ ಸ್ವಾರಸ್ಯವನ್ನು ನೋಡೋದಾದರೆ, ನನಗ ಬಯಕೆ ಹತ್ತಲಿಲ್ಲ, ನಿನಗ ಹತ್ತಿದವ. ಈ ಮೇಲಿನ ವಾಕ್ಯವನ್ನು ಚಂದ್ರಶೇಖರ ಪಾಟೀಲರ ಟಿಂಗರ ಬುಡ್ಡಣ್ಣ ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಮುದುಕ ಮತ್ತು ಮುದುಕಿಯ ನಡುವಿನ ಹಾಸ್ಯಮಯ ಸಂಭಾಷಣೆಯಲ್ಲಿ ಮುದುಕನು ತನ್ನ ಹೆಂಡತಿಗೆ ನನಗೆ ಅದರ ಬಯಕೆ ಹತ್ತಲಿಲ್ಲ, ಇದರ ಬಯಕೆ ಹತ್ತೈತಿ, ಅಂದರೆ ಅವನು ಉಪ್ಪಿಟ್ಟನ್ನು ತಿನ್ನಬೇಕು ಅಂತ ಹೇಳಿ ಹೇಳ್ತಾನಲ್ಲ ಅದನ್ನು, ನನಗೆ ಉಪ್ಪಿಟ್ಟು ತಿನ್ನಂಗಾಗೈತೆ ಎಂದು ಹೇಳುತ್ತಾ ಮಕ್ಕಳಿಗಾಗಿ ಇರುವ ತೀವ್ರ ಹಂಬಲವನ್ನು ಬೇರೆ ಬಯಕೆಯ ಕಡೆಗೆ ತಿರುಗಿಸುತ್ತಾನೆ. ಮುದುಕಿ ಇದಕ್ಕೆ ನನಗೆ ಬಯಕೆ ಹತ್ತಲಿಲ್ಲ, ನಿನಗೆ ಹತ್ತಿದವ ಎಂದು ಉತ್ತರಿಸುತ್ತಾಳೆ. ಸ್ವಾರಸ್ಯವನ್ನು ನೋಡೋದಾದರೆ, ಮಕ್ಕಳಾಗದಿರುವ ಆಳವಾದ ನೋವನ್ನು ಬಯಕೆ ಎಂಬ ಪದದ ಮೂಲಕ ಹಾಸ್ಯವಾಗಿ ವ್ಯಕ್ತಪಡಿಸಲಾಗುತ್ತದೆ. ಬಯಕೆ ಎಂದರೆ ಹಂಬಲ, ಆಸೆ. ಆದರೆ ಇಲ್ಲಿ ಅದನ್ನು ತಿನ್ನುವ ಬಯಕೆ ಎಂದು ತಿರುಗಿಸಿ ತಮ್ಮ ಮೂಲ ನೋವನ್ನು ಮರೆಮಾಚುವಂತಹ ಪ್ರಯತ್ನವನ್ನು ಇದು ಮಾಡುತ್ತಾರೆ. ಮುದುಕನ ಚಾಣಾಕ್ಷತೆ ಮತ್ತು ಮುದುಕಿಯ ಮುಗ್ಧ ಪ್ರತಿಕ್ರಿಯೆ ಅವರ ದಾಂಪತ್ಯದ ವಿಡಂಬನೆಯನ್ನು ತೋರಿಸುತ್ತದೆ. ಮಕ್ಕಳಿಲ್ಲದ ನೋವಿನ ಹೊರತಾಗಿಯೂ ಅವರಿಬ್ಬರು ಮಾತುಗಳಲ್ಲಿ ಸಿಕ್ಕಿಸಿ ಸನ್ನಿವೇಶವನ್ನು ಲಘುವಾಗಿ ಮಾಡಲು ಪ್ರಯತ್ನಿಸುತ್ತಾರೆ. ನಿನಗೆ ಬಯಕೆ ಹತ್ತಿದವ ಎಂದು ಕೇಳುವ ಮೂಲಕ ಮುದುಕಿ ತನ್ನ ನೋವನ್ನು ನಿರಾಕರಿಸಲು ಪ್ರಯತ್ನಿಸುತ್ತಾಳೆ, ಅಥವಾ ಮುದುಕನಂತೆ ತನಗೂ ಈಗ ಬೇರೆ ಬಯಕೆಗಳು ಇಲ್ಲ ಎಂದು ಹೇಳಲು ಬಯಸುತ್ತಾಳೆ. ಇದು ಅವರ ನೋವನ್ನು ಒಪ್ಪಿಕೊಳ್ಳದಿರುವ ಒಂದು ರೀತಿಯಾಗಿದೆ. ಗಾಳಿ ಪಾಳಿ ಹೊಕ್ಕೇತೇನ ಮೈಯಾಗ. ಈ ಮೇಲಿನ ವಾಕ್ಯವನ್ನು ಚಂದ್ರಶೇಖರ ಪಾಟೀಲರ ಟಿಂಗರ ಬುಡ್ಡಣ್ಣ ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ, ಮುದುಕಿಯಾದವಳು ಮುದುಕನ ಅಸಹಜ ಹುಚ್ಚುಚ್ಚು ವರ್ತನೆಗೆ ಬೇಸರಗೊಂಡು ಏನ ಆಗಾತ ಮೋಡಿ ನಿನಗ, ಏನ ದೇಸಿ ತಿರುಗುತ್ತಿ ನಿನಗ, ಗಾಳಿ ಪಾಳಿ ಹೊಕ್ಕೇತನ ಮೈಯಾಗ ಎಂದು ಕೇಳುತ್ತಾಳೆ. ಸಂದರ್ಭ ಸ್ವಾರಸ್ಯವನ್ನು ನೋಡೋದಾದರೆ, ಗ್ರಾಮೀಣ ಪ್ರದೇಶದಲ್ಲಿ ಗಾಳಿ ಪಾಳಿ ಹೊಕ್ಕಿದೆ ಅಂತಂದರೆ ಯಾರೋ ಮಾನಸಿಕವಾಗಿ ತೊಂದರೆಗೊಳಗಾಗಿದ್ದಾರೆ ಅಥವಾ ವಿಚಿತ್ರವಾಗಿ ವರ್ತಿಸಿದಾಗ ಅಂಥ ಪದವನ್ನು ಸಾಮಾನ್ಯವಾಗಿ ಬಳಸ್ತಾರೆ. ಇದನ್ನು ಇಲ್ಲಿ ಗಂಭೀರವಾಗಿ ತೆಗೆದುಕೊಳ್ಳುವ ಬದಲು ಮುದುಕನ ಹುಚ್ಚು ವರ್ತನೆಯನ್ನು ಹಾಸ್ಯಮಯವಾಗಿ ನಿರೂಪಿಸಲು ಬಳಸಲಾಗಿದೆ. ಇದು ಮುದುಕ ಮತ್ತು ಮುದುಕಿಯ ನಡುವಿನ ಮಾಮೂಲಿ ಜಗಳ, ಒಬ್ಬರನ್ನೊಬ್ಬರು ಕೆಣಕುವ ವಿಧಾನವನ್ನು ತೋರಿಸುತ್ತದೆ. ಮುದುಕಿಯ ಕೋಪ ಮತ್ತು ಹತಾಶೆಯನ್ನು ಈ ಮಾತಿನಲ್ಲಿ ವ್ಯಕ್ತಪಡಿಸಲಾಗುತ್ತದೆ. ಮುದುಕನ ವರ್ತನೆಗೆ ತಾರ್ಕಿಕ ಕಾರಣ ಸಿಗದೆ ಹೋದಾಗ ಅದನ್ನು ಗಾಳಿ ಪಾಳಿಗೆ ಆರೋಪಿಸುವ ಮುಗ್ಧತೆ ಇಲ್ಲಿ ಹಾಸ್ಯಮಯವಾಗಿ ಕಾಣಿಸಿಕೊಳ್ಳುತ್ತದೆ. ಇನ್ನು ನೆಕ್ಸ್ಟು, ಹುಳ ಏನು ಹೊಕ್ಕೊಂಡವ ಮನದಾಗ. ಈ ಮೇಲಿನ ವಾಕ್ಯವನ್ನು ಚಂದ್ರಶೇಖರ ಪಾಟೀಲರ ಟಿಂಗರ ಬುಡ್ಡಣ್ಣ ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ, ಗಾಳಿ ಪಾಳಿ ಹೊಕ್ಕೇತನ ಮೈಯಾಗ ಎಂಬ ಮುದುಕಿಯ ಪ್ರಶ್ನೆಗೆ ಮುದುಕನು ಗಾಳಿ ಇಲ್ಲ ಗೂಳಿ ಇಲ್ಲ ಮೈಯಾಗ, ಮುದುಕಿ ಹುಳ ಏನು ಹೊಕ್ಕಂಡವ ಮನದಾಗ ಎಂದು ಉತ್ತರ ನೀಡುತ್ತಾನೆ. ಸ್ವಾರಸ್ಯವನ್ನು ನೋಡೋದಾದರೆ, ಮುದುಕನು ಮುದುಕಿಯ ಪ್ರಶ್ನೆಗೆ ತೀಕ್ಷ್ಣವಾದ ಹಾಸ್ಯಮಯ ತಿರುಗೇಟು ನೀಡುತ್ತಾನೆ. ತನ್ನ ಮನಸ್ಸಿನಲ್ಲಿ ಯಾವುದೇ ಗಾಳಿಪಾಳಿ ಇಲ್ಲ, ಬದಲಾಗಿ ಯಾವುದೋ ಹುಳ ಹೊಕ್ಕಿದೆ ಎಂದು ಹೇಳುವ ಮೂಲಕ ತನ್ನ ಆಂತರಿಕ ಭಾವನೆಗಳನ್ನು ಪರೋಕ್ಷವಾಗಿ ವ್ಯಕ್ತಪಡಿಸುತ್ತಾನೆ. ಹುಳ ಮನದಾಗ ಹೊಕ್ಕೊಂಡವ ಎಂಬುದು ಮಕ್ಕಳಿಲ್ಲದ ಚಿಂತೆ, ಬಯಕೆ ಅಥವಾ ಬೇರೆ ಯಾವುದೋ ಆಂತರಿಕ ಗೊಂದಲವನ್ನು ಇದು ಸೂಚಿಸುತ್ತದೆ. ಇದು ನೇರವಾಗಿ ತನ್ನ ನೋವನ್ನು ಹೇಳದೆ ಅದಕ್ಕೆ ಒಂದು ಹಾಸ್ಯಮಯ ರೂಪವನ್ನು ನೀಡುತ್ತಾನೆ. ಇದು ನಾಟಕದ ಆಳವಾದ ನೋವನ್ನು ಲಘುವಾಗಿ ನಿರೂಪಿಸುವ ಒಂದು ಶೈಲಿಯಾಗಿದೆ. ದೈನಂದಿನ ಜೀವನದಲ್ಲಿ ಜನರು ತಮ್ಮ ಕಷ್ಟಗಳನ್ನು ನೇರವಾಗಿ ಹೇಳದೆ ಇಂತಹ ಹೋಲಿಕೆಗಳು ಅಥವಾ ಹಾಸ್ಯದ ಮೂಲಕ ವ್ಯಕ್ತಪಡಿಸುವ ರೀತಿಯಲ್ಲಿ ಪ್ರತಿಫಲಿಸುತ್ತದೆ. ಗಾಳಿ ಇಲ್ಲ ಗೂಳಿ ಇಲ್ಲ ಮೈಯಾಗ ಈ ಮೇಲಿನ ವಾಕ್ಯವನ್ನು ಚಂದ್ರಶೇಖರ ಪಾಟೀಲರ ಟಿಂಗರ ಬುಡ್ಡಣ್ಣ ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಗಾಳಿ ಪಾಳಿ ಹೊಕ್ಕೇತನ ಮೈಯಾಗ ಎಂಬ ಪ್ರಶ್ನೆ ಮುದುಕಿ ಕೇಳ್ತಾಳೆ. ಈ ಪ್ರಶ್ನೆಗೆ ಮುದುಕನು ನೀಡುವ ಒಂದು ನೇರ ಉತ್ತರವಾಗಿರುತ್ತೆ. ಮುದುಕನು ತನ್ನಲ್ಲಿ ಯಾವುದೇ ಗಾಳಿ ಅಥವಾ ಗೂಳಿ ಇಲ್ಲ ಎಂದು ಸ್ಪಷ್ಟಪಡಿಸುತ್ತಾನೆ. ಇದು ಆತ ತನ್ನ ಸ್ಥಿತಿಯ ಬಗ್ಗೆ ಸ್ಪಷ್ಟತೆಯನ್ನು ಹೊಂದಿದ್ದಾನೆ ಎಂಬುದನ್ನು ತೋರಿಸುತ್ತದೆ. ಆದರೆ ಅದರ ಹಿಂದಿರುವ ನಿಜವಾದ ಕಾರಣ ಏನು ಅಂತಂದರೆ, ಅವನಿಗೆ ಮಕ್ಕಳಿಲ್ಲ ಅನ್ನೋದಿರುವಂತಹ ಒಂದು ನೋವೇನಿದೆ ಅದನ್ನು ಅವನು ಹೆಂಡತಿ ಮುಂದೆ ಹೇಳ್ಕೊಳ್ಳೋದಕ್ಕೆ ಇಷ್ಟ ಇರೋದಿಲ್ಲ. ಹಾಗಾಗಿ ತಕ್ಷಣಕ್ಕೆ ಹೇಳಲು ಸಿದ್ಧನಿಲ್ಲ. ಗಾಳಿ ಇಲ್ಲ ಗೂಳಿ ಇಲ್ಲ ಎಂಬುದು ನುಡಿಗಟ್ಟಾಗಿ ಯಾವುದೋ ದೊಡ್ಡ ತೊಂದರೆ ಅಥವಾ ಸಮಸ್ಯೆ ಇಲ್ಲ ಎಂದು ಹೇಳಲು ಬಳಸಲಾಗುತ್ತದೆ. ಇಲ್ಲಿ ಇದನ್ನು ತನ್ನ ಅಸಹಜ ವರ್ತನೆಯಿಂದ ಹಿಂದಿನ ಅತೀಂದ್ರಿಯ ಕಾರಣಗಳನ್ನು ನಿರಾಕರಿಸಲು ಬಳಸಿದ್ದಾನೆ. ಇದು ಮುದುಕನ ವ್ಯಕ್ತಿತ್ವದ ಒಂದು ಭಾಗವನ್ನು ತೋರಿಸುತ್ತದೆ. ಅವನು ತಮಾಷೆಗೆ ತಮಾಷೆಯಿಂದಲೇ ಉತ್ತರಿಸುವ, ತನ್ನ ನೋವನ್ನು ನೇರವಾಗಿ ತೋರಿಸಲು ಇಷ್ಟಪಡದ ಸ್ವಭಾವದವನಾಗಿದ್ದಾನೆ. ನಾನು ಆಲ್ಮೋಸ್ಟ್ ಎಲ್ಲದನ್ನು ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸಂದರ್ಭ ಸ್ವಾರಸ್ಯ ಇನ್ನೊಂದು ಎರಡು ಯಾವುದೋ ಉಳ್ಕೊಂಡಿರಬೇಕು. ಅದನ್ನು ಒಂದೋ ಮುದುಕಿ ಹೇಳಿರ್ತಾಳೆ, ಇಲ್ಲ ಮುದುಕ ಹೇಳಿರ್ತಾನೆ. ಸಂದರ್ಭವನ್ನು ನೀವು ಒಂದು ಸತಿ ನಾಟಕವನ್ನು ಓದಿ ಅಂತ ನಾನು ಹೇಳಿದ್ದೆ. ಓದಿದಾಗ ಈ ಸಂದರ್ಭದ ಸಾಲುಗಳು ಸಹ ನಿಮಗೆ ಸಿಗುತ್ತೆ. ಅದು ಯಾವ ಸಂದರ್ಭದಲ್ಲಿ ಬಳಕೆ ಆಗಿದೆ ಅನ್ನೋದನ್ನು ನೆಕ್ಸ್ಟು ನಿಮ್ಮದೇ ಆದಂಥ ಸ್ವಂತ ವಾಕ್ಯಗಳಲ್ಲಿ ಈ ಆಧಾರದ ಮೇಲೆ ಉತ್ತರವನ್ನು ನೀವು ಬರಿಬಹುದಾಗಿರುತ್ತೆ. ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಯಾವುದಾದ್ರೂ ಪ್ರಶ್ನೆಗೆ ಉತ್ತರ ಬೇಕು ಅನ್ನೋಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ಕೇಳ್ಬೋದು. ಕೇಳೋದಕ್ಕೆ ಯಾವುದೇ ರೀತಿ ಚಾರ್ಜ್ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿ ಚಾರ್ಜ್ ಇಲ್ಲ. ಹಾಗೆ ನೀವು ಲೈಕ್, ಕಮೆಂಟ್, ಶೇರ್ ಮಾಡೋದಕ್ಕೂ ಕೂಡ ಯಾವುದೇ ರೀತಿ ಚಾರ್ಜಸ್ ಇಲ್ಲ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. Keep watching. Take care. Bye.